ಹಲೋ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ.
ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಇವತ್ತು ನಾನು ನಿಮ್ಮ ಜೊತೆ ಹರಟೆ ಹೊಡೆಯೋದಕ್ಕೆ ಬಂದಿದ್ದೀನಿ. ನಾನು ಯಾವುದಾದ್ರೂ ಯೂಟ್ಯೂಬ್ ಚಾನಲನ್ನು ನೋಡ್ತೀನಿ ಅಂತಂದರೆ, ಯಾವುದಾದ್ರೂ ಒಂದು ವಿಡಿಯೋ ನೋಡ್ತೀನಿ ಅಂದರೆ ಆ ಯೂಟ್ಯೂಬರ್ ಬಗ್ಗೆ ತಿಳ್ಕೊತೀನಿ. ಅವ್ರು ಏನು ಓದಿದ್ದಾರೆ, ಏನು ಅವ್ರ ಹಿನ್ನೆಲೆ ಏನು, ಯಾವ ಊರಿನವರು, ಈ ರೀತಿ ಅವ್ರ ಇಂಟ್ರೆಸ್ಟ್ ಏನು, ಇದನ್ನೆಲ್ಲ ತಿಳ್ಕೊಂಡ ಮೇಲೆ ಅವರ ವಿಡಿಯೋಗಳನ್ನು ನೋಡಿದಾಗ ನನಗೆ ಗೊತ್ತಾಗುತ್ತೆ ಇವ್ರು ಯಾವುದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ನಾನು ಇವರಿಂದ ಏನು ಕಲಿಬೋದು ಅಥವಾ ತಿಳ್ಕೊಬೋದು ಅಂತ. ಹಾಗೆ ಒಂದೊಂದು ವಿಷಯಕ್ಕೆ ನನಗೆ ಒಬ್ಬೊಬ್ಬರು ಯೂಟ್ಯೂಬರ್ಸು ಇಷ್ಟ ಆಗ್ತಾರೆ. ಅದೇ ಪ್ರಕಾರ ನಾನು ಹೇಗೆ ಫಾಲೋ ಮಾಡೋ ಯೂಟ್ಯೂಬರ್ಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನೋ ಹಾಗೆ ನನ್ನ ವ್ಯೂವರ್ಸ್ಗೂ ಕೂಡ ನನ್ನ ಬಗ್ಗೆ ಏನಾದರೂ ಗೊತ್ತಿರಬೇಕು, ಆಗ ಅವರು ಕನೆಕ್ಟ್ ಆಗೋದಕ್ಕೆ ಸುಲಭ ಆಗುತ್ತೆ. ಆದ್ದರಿಂದ ಅಂದ್ಕೊಂಡೆ ಈ ಡೀಟೇಲ್ಸ್ ನನ್ನ ವ್ಯೂವರ್ಸ್ಗೆ ತಿಳಿದಿರಲೇಬೇಕು ಅಂತ ಏನು ಅನ್ಸತ್ತಲ್ಲ, ಆ ವಿಷಯಗಳ ಬಗ್ಗೆ ಇವತ್ತು ಮಾತಾಡೋಣ ಅಂತ ಅಂದ್ಕೊಂಡೆ. ನಾರ್ಮಲಿ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡ್ತಾರಲ್ವಾ, ಅದೇ ಥರ ನಾನೀಗ ನನ್ನ ಬಗ್ಗೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಅಲ್ಲಿ ಒಂದು ನಾಲ್ಕೈದು ಕ್ವಶನ್ ಬರೆದಿಟ್ಕೊಂಡಿದ್ದೀನಿ, ಅದನ್ನು ನೋಡಿಕೊಂಡು ಹೇಳ್ತೀನಿ ಅಂತ. ಯೂಟ್ಯೂಬ್ಗೆ ಬರೋದಕ್ಕೂ ಮೊದಲು ಏನು ಮಾಡ್ತಾ ಇದ್ದೆ ನಾನು ಅಂತ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಒಂದೆರಡು ತಿಂಗಳ ಹಿಂದೆ ಅಷ್ಟೇ ನನ್ನ ಯೂಟ್ಯೂಬ್ ಚಾನಲ್ ಶುರುವಾಗಿದೆ. ಇದಕ್ಕೂ ಮೊದಲು ಅಂದರೆ ಸುಮಾರು 22 ವರ್ಷಗಳ ಕಾಲ ನಾನು ಸ್ಟೇಟ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಮೊದಲು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇತ್ತಲ್ವಾ, ಅಲ್ಲಿ ನಾನು 2001 ಸೆಪ್ಟೆಂಬರಲ್ಲಿ ಜಾಯ್ನ್ ಆಗಿದ್ದೆ ಜೋಗ್ ಫಾಲ್ಸ್ ಬ್ರ್ಯಾಂಚಲ್ಲಿ. ಆನಂತರ ಟ್ರಾನ್ಸ್ಫರ್ ಆಯಿತು, ಕೆಲವು ಬ್ರ್ಯಾಂಚ್ಗಳಿಗೆ ಬಂದೆ, ಪ್ರಮೋಷನ್ ಆಯಿತು 2 ಬಾರಿ. ಕೊನೆಯಲ್ಲಿ ಇಲ್ಲಿ ಬೆಂಗಳೂರು KG road ಇದೆ ಅಲ್ವಾ, ಮೈಸೂರು ಬ್ಯಾಂಕ್ ಸರ್ಕಲ್ ಅಂತ ಹೇಳ್ತಾರಲ್ವ ಈಗ, ಅಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ ಅಲ್ವಾ, Mysuru bank building, head office building ಅಂತಾನೆ ಫೇಮಸ್, ಈಗ SBI ಆಗಿದೆ. ಸೊ ಅಲ್ಲಿ ನಾನು ಅಂದರೆ SBM merge ಆಯ್ತಲ್ವ SBIಗೆ, SBIನ ಅಡ್ಮಿನಿಸ್ಟ್ರೇಟಿವ್ ಆಫೀಸಲ್ಲಿ ಡೆಪ್ಟಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೆ 2021 ಮೇವರೆಗೆ. ಆಗ ನಾನು VRS ತಗೊಂಡೆ. ಅದರ ನಂತರ ಈಗ ಒಂದು 3 ವರ್ಷ ಇದೆ ಅಲ್ವಾ, ಏನು ನಾನು ಸೋಲೋಪ್ರೆನರ್ ಆಗಿ ಸಾಕಷ್ಟು ಏನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಕೂಡ. ಮೇನ್ ಆಗಿ ಒಂದು ಸ್ವಲ್ಪ ಟ್ರೇಡಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಒಂದು HR ಕನ್ಸಲ್ಟೆನ್ಸಿಯನ್ನು ನಡೆಸ್ತಾ ಇದ್ದೀವಿ ಅಂತಂದರೆ ನನ್ನ ಹಸ್ಬೆಂಡ್ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ಅದಕ್ಕೆ. ಅದ್ರ ಜೊತೆಗೆ ಯೂಟ್ಯೂಬ್ ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಇನ್ನು ನನ್ನ ವ್ಲಾಗ್ಗಳಿಗೆ ನಾನು ಯಾಕೆ ಕಂಗ್ಲೀಷ್ vlog ಅಂತ ಹೇಳ್ತೀನಿ ಅಂತ, ಎಲ್ಲರೂ ಕನ್ನಡ vlog ಅಂತ ಹೇಳ್ತಾರೆ, ಆದರೆ ನಾನು ಕಂಗ್ಲೀಷ್ vlog ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಒಂದು ಗಮನಿಸಿದ್ದೀನಿ, ಏನಂದರೆ ನಾವು ಇಂಗ್ಲೀಷನ್ನು ತುಂಬಾ ಬಳಸ್ತೀವಿ ನಮ್ಮ ಆಡುಭಾಷೆಯಲ್ಲೂ ಕೂಡ. ಈಗ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡೋದು ಕಾಮನ್ ಆಗಿಬಿಟ್ಟಿದೆ. ಅತಿ ಶುದ್ಧ ಸ್ವಚ್ಛ ಕನ್ನಡವನ್ನು ಮಾತಾಡೋದಂದರೆ ಯಾವುದೋ ಡಾಕ್ಯುಮೆಂಟ್ರಿಯಲ್ಲಿ ಮಾತ್ರ ಇರ್ಬೋದು ಅನ್ಕೋತೀನಿ. ಈವನ್ ಸಿನಿಮಾಗಳಲ್ಲಿ ಎಲ್ಲ ಕಡೆ ಕೂಡ ಏನು ಮಾತಾಡುವಾಗ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡಿಯೇ ಮಾಡ್ತೀವಿ. ಆದ್ದರಿಂದ ನನಗೆ ಅದೇ ಸರಿ ಅನ್ನಿಸ್ತು. ಯಾಕೆಂದರೆ ಸಂಪೂರ್ಣ ಕನ್ನಡ ಏನೂ ಅಲ್ಲ ನಾವು ಮಾತಾಡೋದು, ಇಂಗ್ಲೀಷ್ ವರ್ಡ್ಸು ಜಾಸ್ತಿನೇ ಇರುತ್ತೆ. ಆದ್ದರಿಂದ ಕಂಗ್ಲೀಷ್ ವ್ಲಾಗ್ಸ್ ಅಂದ್ರೇ ಅದು ಸರಿ ಅಂತ ಅನ್ನಿಸ್ತು. ಅದಕ್ಕೆ ನಾನು ನನ್ನ Rekha Prapanchaವನ್ನು ಕಂಗ್ಲೀಷ್ ವ್ಲಾಗ್ಸ್ ಅಂತಲೇ ಹೇಳ್ತೇನೆ. ಇನ್ನು ನನ್ನ ಎಜುಕೇಷನ್ ಏನು, ಎಲ್ಲಿ ಓದಿದ್ದು ನಾನು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಏನು ನನ್ನ ಹೈಯೆಸ್ಟ್ ಎಜುಕೇಷನ್ ಅಂದರೆ BSc ಆಗಿದೆ ವಿತ್ PCM combination. ನಾನು ಗ್ರ್ಯಾಜುಯೇಷನ್ ಓದಿದ್ದು ಸಿರ್ಸಿಯಲ್ಲಿ, ಸಿರ್ಸಿಯ MES ಕಾಲೇಜಲ್ಲಿ, ಅಂದರೆ ಅಲ್ಲಿ ಎಲ್ಲ ದೊಡ್ಡ ಕಾಲೇಜ್ ಅಂತಲೇ ಫೇಮಸ್ಸು. ಸೊ ಆಗ ತುಂಬ ಸ್ಟೂಡೆಂಟ್ಸ್ ಇರ್ತಾಯಿದ್ರು, ಈಗ ಕಡಿಮೆ ಆಗಿದಾರಂತೆ, ಗೊತ್ತಿಲ್ಲ, ನಾನು ಸದ್ಯ ಹೋಗಿಲ್ಲ. ಸೊ ಅಲ್ಲಿ ನಾನು PCM ಕಾಂಬಿನೇಷನಲ್ಲಿ BScಯನ್ನು ಮುಗಿಸಿದ್ದೀನಿ. ಒಂದು ಮಾಸ್ಟರ್ಸ್ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಾನೆ ಇರ್ತೀನಿ, ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಪ್ರಯತ್ನ ಮುಂದುವರೆದಿದೆ. ಇನ್ನು PUCವರೆಗೆ ನಾನು 6th ಸ್ಟ್ಯಾಂಡರ್ಡಿಂದ PUCವರೆಗೆ ನವೋದಯ ವಿದ್ಯಾಲಯದಲ್ಲಿ ಓದಿದ್ದು, ಉತ್ತರ ಕನ್ನಡ ಜಿಲ್ಲೆಯ ನವೋದಯ ವಿದ್ಯಾಲಯದಲ್ಲಿ ಓದಿದ್ದು. ಈಗ ಅದು ಮಳಗಿಯಲ್ಲಿದೆ, ನಾನು ಓದುವಾಗ ಕುಮಟಾದಲ್ಲಿ ಇತ್ತು. ಆಗ ಅದು ರೆಂಟೆಡ್ ಬಿಲ್ಡಿಂಗಲ್ಲಿತ್ತು. ಈಗ ಶಿರಸಿ ಹತ್ರ ಮಳಗಿಯಲ್ಲಿ ಸ್ವಂತ ಬಿಲ್ಡಿಂಗಲ್ಲಿ ನವೋದಯ ಸ್ಕೂಲ್ ನಡೀತಾ ಇದೆ. ನವೋದಯ ಸ್ಕೂಲ್ ಬಗ್ಗೆ ಬಹುತೇಕ ಜನರಿಗೆ ಗೊತ್ತಿದೆ ಅನ್ಕೋತೀನಿ. ಜಿಲ್ಲೆಗೆ ಒಂದು ಸ್ಕೂಲ್ ಮಾತ್ರ ಇರತ್ತೆ. ಒಂದು ಎಂಟ್ರೆನ್ಸ್ ಎಕ್ಸಾಮ್ ಮಾಡಿ ಅಲ್ಲಿ ಸ್ಟೂಡೆಂಟ್ಸನ್ನು ತಗೋತಾರೆ. ಇನ್ನು ಅಲ್ಲಿಯವರೆಗೆ ಅಂದರೆ 5th ಸ್ಟ್ಯಾಂಡರ್ಡ್ವರೆಗೆ ನಾನು ನಮ್ಮ ಊರಿನ, ನನ್ನ ಸಿರ್ಸಿಯಿಂದ ಒಂದು 5 ಕಿಲೋಮೀಟ್ರ್ ನನ್ನ ತವರು ಮನೆ, ಅಲ್ಲಿ ಲೋಕಲ್ ಏನು ಗೌರ್ಮೆಂಟ್ ಸ್ಕೂಲ್ ಇತ್ತು, ಅಲ್ಲಿ ಓದ್ತಾ ಇದ್ದೆ. ನಿಮ್ಮ ಊರು ಯಾವುದು? ಇನ್ನು ಮುಂದಿನ ಪ್ರಶ್ನೆ, ನಿಮ್ಮ ಊರು ಯಾವುದು, ಎಲ್ಲಿರೋದು? ನನ್ನ ಊರು ಸಿರ್ಸಿ. ಸಿರ್ಸಿ ತಾಲೂಕಿಂದ 5 ಕಿಲೋಮೀಟರ್ ದೂರ ನನ್ನ ತವ್ರ ಮನೆ. ಸೊ ಆಲ್ಮೋಸ್ಟ್ ಸಿಟಿ ಒಳಗಿದ್ದಂಗೆನೆ, ಆದರೆ ಹಳ್ಳಿ ಲೈಫು. ಇನ್ನು ನಮ್ಮ ಮನೆಯವರ ಮನೆ ಅಂದರೆ ನನ್ನ ಅತ್ತೆ ಮಾವ ಸೆಟ್ಲಾಗಿದ್ದೆಲ್ಲ ಸಿರ್ಸಿಯಲ್ಲೇ, ಬಟ್ ಅವರ ನೇಟಿವ್ ಕೂಡ ಸ್ವಲ್ಪ ಹಳ್ಳಿ ಆಗುತ್ತೆ ಸಿರ್ಸಿಯಿಂದ. ಈಗ ನಾವಿರೋದು ಬೆಂಗಳೂರಲ್ಲಿ. ಲಾಸ್ಟ್ 10 ಇಯರ್ಸಿಂದ ಬೆಂಗಳೂರಲ್ಲಿ ಇದ್ದೀವಿ. ಅದಕ್ಕೂ ಮೊದಲು ನಂದು ಟ್ರಾನ್ಸ್ಫರೇಬಲ್ ಜಾಬ್ ಆಗಿದ್ದರಿಂದ ಜೋಗ್ ಫಾಲ್ಸಲ್ಲಿದ್ದೆ. ಆಮೇಲೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ಇದ್ದೆ. ಅಲ್ಲಿ 2 ಬ್ರಾಂಚ್ಗಳಲ್ಲಿ ಕೆಲಸ ಮಾಡಿದ್ದೆ. ಆಮೇಲೆ ಹುಬ್ಳಿಗೆ ಹೋದೆ, ಆಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಕಾವೇರಿ ನೀರು ಕುಡಿದ ಮೇಲೆ ಇನ್ನೆಲ್ಲೂ ಹೋಗೋ ಯೋಚನೆ ಇಲ್ಲ, ಇಲ್ಲೇ ಸೆಟ್ಲ್ ಆಗೋ ಯೋಚನೆ ಇದೆ. ಇನ್ನು ಯೂಟ್ಯೂಬ್ ಮಾಡೋ ಉದ್ದೇಶ ಏನು ನೋಡಿ, ಯೂಟ್ಯೂಬ್ ನಾನು ಇದೇ ಫಸ್ಟ್ ಟೈಮ್ ಅಲ್ಲ ಚಾನಲ್ ಮಾಡ್ತಾ ಇರೋದು. ಈ ಹಿಂದೆ ಕೂಡ ನಂದೊಂದು ಕನಸಿನ ಚಿಟ್ಟೆ ಅನ್ನೋ ಚಾನಲ್ ಇತ್ತು, ಈಗಲೂ ಕೂಡ ಇದೆ. ಬಟ್ ಅದರ ಮೋಸ್ಟ್ ಆಫ್ the videos ನಾನೇ ಪ್ರೈವೇಟ್ ಮಾಡಿದ್ದೀನಿ. ಅದರಲ್ಲಿ ಒಂದು 16,500 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಏನಂದರೆ ನನ್ನ ಈ ಯೂಟ್ಯೂಬ್ ಜರ್ನಿ ಶುರುವಾಗಿದ್ದು 2018 ಹೊತ್ತಿಗೆ. 2018 ಹೊತ್ತಿಗೆ ನನ್ನ ಮನಸ್ಸಲ್ಲಿ ಏನು ಬಂದಿತ್ತಂದರೆ, ನನಗೊಂದು ಅಲ್ಟರ್ನೇಟ್ ಸೋರ್ಸ್ ಆಫ್ ಇನ್ಕಮ್ ಬೇಕು, ಅದು ನನ್ನ ತಲೆಯಲ್ಲಿ ನಡೀತಾ ಇತ್ತು. ಆಗ ನನಗೆ ರ್ಯಾಂಡಮ್ ಆಗಿ ನಾನು ಯೂಟ್ಯೂಬ್ ನೋಡುವಾಗ ಯಾವುದೋ ಒಂದು ವಿಡಿಯೋ ಥ್ರೋ ಆಯಿತು, ನೀವೆಷ್ಟು ಅರ್ನ್ ಮಾಡ್ತೀರಾ, ನೀವೆಷ್ಟು ಅರ್ನ್ ಮಾಡ್ತೀರಾ ಅಂತ ಒಂದಿಷ್ಟು ಯೂಟ್ಯೂಬರ್ಸು ಮಾತಾಡ್ತಾ ಇದ್ರು. ನೀವು ಕೂಡ ನಿಮಗೂ ಗೊತ್ತಿರ್ಬೋದು, ಏನು ಟೆಕ್ನಿಕಲ್ ಗುರೂಜಿ, ಮೋಸ್ಟ್ಲಿ ಸೇನ್, ಆಮೇಲೆ ಮತ್ತೊಂದೇ ಕವಿತಾಸ್ ಕಿಚನ್, ಇವರುಗಳೆಲ್ಲ ಇದ್ದರು. 5-6 ಜನ ಇದ್ದರು ಅನ್ಕೋತೀನಿ. ಸೊ ಅದನ್ನು ನೋಡಿದ ಮೇಲೆ ನನಗೆ ಫಸ್ಟ್ ಟೈಮು ಫ್ಲ್ಯಾಶ್ ಆಯಿತು, ಓಕೆ ಇದರಲ್ಲೂ ಕೂಡ ಅರ್ನಿಂಗ್ ಬರುತ್ತೆ ಅನ್ನೋದು ಅದರಲ್ಲಿ ಗೊತ್ತಾಯಿತು. ಬಟ್ ನಾನು ಆಗ ಟ್ರೈ ಮಾಡಿದೆ ವಿತ್ ಜಾಬು, ಮತ್ತು ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಓಕೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಕೊಂಡು ವೀಡಿಯೋ ನೋಡಬೇಕು ಅನ್ನೋದು ಕೂಡ ಆಗ ಗೊತ್ತಿರಲಿಲ್ಲ ನನಗೆ. ಸೊ ಬಟ್ ವಿಡಿಯೋ ಮಾಡೋದು ಹೇಗೆ ಅನ್ನೋದನ್ನು ಕಲ್ತ್ಕೊಂಡೆ. ಆಮೇಲೆ ನಿಧಾನಕ್ಕೆ ಒಂದೊಂದೇ ಥ್ರೋ ಆಗುತ್ತಲ್ವ, ನೀವು ಅದಕ್ಕೆ ರಿಲೇಟೆಡ್ ಸರ್ಚ್ ಮಾಡ್ತಾ ಹೋದರೆ, ಯಾವ್ದಾದ್ರು ಒಂದು ಸರ್ಚ್ ಮಾಡಿದರೆ ಅದಕ್ಕೆ ರಿಲೇಟೆಡ್ ವೀಡಿಯೋಸ್ ಥ್ರೋ ಆಗ್ತಾ ಹೋಗುತ್ತೆ. ಸೊ ಅಲ್ಪ ಸ್ವಲ್ಪ ಗೊತ್ತಾಯಿತು. ಬಟ್ ನಾನು ಸಾಕಷ್ಟು ತಪ್ಪುಗಳನ್ನು ಮಾಡಿದೆ ಆ ಚಾನಲ್ನಲ್ಲಿ. ಫಸ್ಟ್ ಆಫ್ ಆಲ್ ನನಗೆ ಏನು ಫುಲ್ ಟೈಮ್ ಜಾಬ್ ಇತ್ತು, ಇಬ್ಬರು ಮಕ್ಕಳು, ಓಕೆ, ಮನೆ, ಇವೆಲ್ಲವನ್ನು ನೋಡಿಕೊಂಡು ನಾನು ಮಧ್ಯೆ ಮಧ್ಯ ಹಾಲಿಡೇಸ್ ಇದ್ದಾಗ ಎಲ್ಲ ಮಾಡ್ತಾಯಿದ್ದೆ ವೀಡಿಯೋಸು. ಏನೋ ನನ್ನ ಮನಸ್ಸಿಗೆ ಏನು ಬರುತ್ತೆ ಅದನ್ನು ಮಾಡ್ತಿದ್ದೆ. BBQ wines ನೋಡ್ತಾ ಇದ್ದೆ, ಕಾಮಿಡಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡೋದು, ಟೆಕ್ನಿಕಲ್ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡೋದು, vlog ಮಾಡೋದಕ್ಕೆ ಟ್ರೈ ಮಾಡೋದು. ನನಗೆಲ್ಲನೂ ಇಷ್ಟ ಆಗ್ತಾ ಇತ್ತು. ಏನು ಮಾಡಲಿ ನಾನು, ನನಗೆ ಗೊತ್ತಿಲ್ಲ ನನ್ನ ಏನು ನಿಶ್ ಏನು ಅಥವಾ ನನ್ನ ಎಕ್ಸ್ಪರ್ಟೈಸ್ ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ನಾನು ಎಲ್ಲನೂ ಟ್ರೈ ಮಾಡ್ತಾ ಇದ್ದೆ. ಆ ರೀತಿಯಾಗಿ ನಾನು ಏನು ನನಗೆ ಗೊತ್ತಿಲ್ಲ ಎಷ್ಟು ಚಾನಲ್ಸ್ ಓಪನ್ ಮಾಡಿದ್ದೀನೋ ಅಂತ, ಬಟ್ ಅದು ಗ್ರೋ ಆಗ್ತಾ ಇರಲಿಲ್ಲ. ಬಟ್ I think 2020 ಹೊತ್ತಿಗೆ ಒಂದು ಚಾನಲ್ ಮಾಡಿದೆ. ಆ ಚಾನಲ್ ಗ್ರೋ ಆಯಿತು, ಕನಸಿನ ಚಿಟ್ಟೆ ಅಂತ ಗ್ರೋ ಆಯಿತು ಅಂತಂದರೆ ಒಂದು ವಿಡಿಯೋ ತುಂಬ ವೈರಲ್ ಆಯಿತು. ಅದರಲ್ಲಿ ನಾನು ಧ್ಯಾನ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಬಟ್ ಅಗೇನ್ ನನಗೆ ಒಂದು ನಿಶ್ ಹಿಡ್ಕೊಂಡು ಮಾಡಬೇಕು ಅನ್ನೋದು ಕೂಡ ಗೊತ್ತಿರಲಿಲ್ಲ. ನಾನು ಅದರಲ್ಲಿ ಬೇರೆ ಬೇರೆ ಟ್ರಯಲ್ ಆ್ಯಂಡ್ ಎರರ್ ಮಾಡಿದೆ ಆಯಿತಾ. ಬೇರೆ ಲ್ಯಾಂಗ್ವೇಜ್, ಹಿಂದಿಯಲ್ಲಿ ವಿಡಿಯೋಸ್ ಮಾಡಿದೆ, ಇಂಗ್ಲೀಷಲ್ಲಿ ಮಾಡಿದೆ, ವೇರಿಯಸ್ ನಿಶ್ಗಳಲ್ಲಿ ಮಾಡಿದೆ. So channel and it takes time, grow ಆಗೋದಕ್ಕೆ ಟೈಮ್ ಬೇಕೇ ಬೇಕು. ಅದ್ರ ಜೊತೆಗೆ ಏನಂದರೆ ರೆಗ್ಯುಲರ್ ವೀಡಿಯೋ ಹಾಕ್ತಾ ಇರಲಿಲ್ಲ. ರ್ಯಾಂಡಮ್ ಆಗಿ ಯಾವಾಗ ಮಾಡ್ತೀನೋ ಆವಾಗ ಆ ಥರ, ತಿಂಗ್ಳಿಗೆ ಒಂದಾದರೂ ಆಯಿತು, 2-3 ತಿಂಗ್ಳಿಗೆ ಒಂದು ಆದರೂ ಆಯಿತು, ಆ ಥರ ಹಾಕ್ತಾಯಿದ್ದೆ. ಸೊ ಚಾನಲಲ್ಲಿ ಆ್ಯಕ್ಚುಲಿ ನಾನು 2 ಪೇಮೆಂಟ್ ಕೂಡ ಅಲ್ಲಿ ತೊಗೊಂಡಿದ್ದೆ, ಅಂದರೆ ಮಿನಿಮಮ್ $100 2 ಬಾರಿ ತೊಗೊಂಡಿದ್ದೆ ಅದರಿಂದ. ಬಟ್ ಆ ಚಾನಲ್ಲು ಆಲ್ಮೋಸ್ಟ್ ಡೆಡ್ ಆಗಿದೆ.
ಅದೀಗ ಮಾನಿಟೈಸ್ ಸ್ಟೇಟಸಲ್ಲಿ ಇಲ್ಲ. ಸೊ ನನಗೇನು ಅನಿಸ್ತು ಅಂದರೆ ಅದನ್ನೇ ಮತ್ತೆ ರಿವೈವ್ ಮಾಡೋದಕ್ಕಿಂತ ಅದರಲ್ಲಿ ಏನಾದರೂ ತಪ್ಪಾಗಿರ್ಬೋದು, ಅದಕ್ಕಿಂತ ಹೊಸ ಚಾನಲನ್ನೇ ಮಾಡೋದು ಒಳ್ಳೆಯದು ಅಂತ ಅಂದ್ಬಿಟ್ಟು ಮತ್ತೊಂದು ಸ್ವಲ್ಪ ವಿಷಯಗಳನ್ನ ತಿಳ್ಕೊಂಡು ಈ ಚಾನಲನ್ನು ಓಪನ್ ಮಾಡಿದ್ದೀನಿ. ಮತ್ತು I have kept it easy for me. ಅಂದರೆ ನಾನೇನು ದಿನಚರಿಯಲ್ಲಿ ಏನು ಮಾಡ್ತೀನೋ ಅದನ್ನೇ ತೋರಿಸೋ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಈ ಮಧ್ಯದಲ್ಲಿ ಏನಾಯ್ತು ಅಂದರೆ, ನಾನು VRS ತೊಗೊಂಡ್ನಲ್ವ, ಅದರ ನಂತರ ನಾನು ಸಾಕಷ್ಟು ಕೋರ್ಸ್ಗಳನ್ನು ತೊಗೊಂಡೆ, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸಸ್ ಎಲ್ಲ. ನನಗೆ ನಾನೇನು ತಿಳ್ಕೊಂಡಿನೋ ಅದನ್ನು ಕೂಡ ಹೇಳಬೇಕು ಅಂತ ಆಸೆ ಇತ್ತು. ಸೊ ಇಲ್ಲಿ ಈ ಚಾನಲಲ್ಲಿ ನನ್ನ ಉದ್ದೇಶ ಏನಂದರೆ, ನನ್ನ ವಿಡಿಯೋಗಳನ್ನು ನೋಡಿ ಅಟ್ಲೀಸ್ಟ್ ಯಾವುದೋ ಹಳ್ಳಿಯಲ್ಲಿರೋ ಯಾರೋ ಒಬ್ಬ ಹೆಣ್ಮಗಳಿಗಾದರೂ ಒಂದಿಷ್ಟು ಮೋಟಿವೇಶನ್ ಸಿಕ್ಕಿದ್ರೆ, ಅಂದರೆ ನಾವು ಮಾಡ್ಬೋದು ಅಥವಾ ಯಾವ ಥರ ಮಾಡ್ಬೋದು, ಒಂಚೂರು ಏನು ನಮ್ಮ ಖರ್ಚಿಗಾಗುವಷ್ಟು ಹಣವನ್ನು ಹೇಗೆ ಗಳಿಸ್ಕೋಬೋದು, ಮತ್ತು ಯಾಕೆ ಇಂಪಾರ್ಟೆಂಟ್ ಹಣ ಗಳಿಸೋದು, ಮಹಿಳೆಯರು ಯಾಕೆ ಸ್ವಲ್ಪನಾದರೂ ಗಳಿಸಲೇಬೇಕು, ಈ ರೀತಿಯ ವಿಷಯಗಳ ಬಗ್ಗೆ ನನ್ನ ವಿಡಿಯೋಗಳಲ್ಲಿ ನಾನು ಮುಂದೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸ್ಪೆಷಲಿ ನನ್ನ ಏನು ಫೋಕಸ್ ಏನಿದೆ ಇದು ಹೆಣ್ಮಕ್ಳನ್ನ ಇಟ್ಕೊಂಡೇ ಮಾಡೋದು. ಯಾಕೆಂದರೆ ತುಂಬ ಜನ ಸಫರ್ ಆಗ್ತಾರೆ. ಯಾಕೆಂದರೆ ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಡಿಸಿಷನ್ ತೊಗೊಳ್ಳೋದಿಲ್ಲ, ಪರಿಸ್ಥಿತಿಗಳಲ್ಲಿ ಯಾವ ರೀತಿ ಇದು ತೊಗೋಬೇಕು ಡಿಸಿಷನ್ ಅನ್ನೋದು ಗೊತ್ತಿರೋದಿಲ್ಲ. ಈಗ ನಾನು ಯಾವ ಸ್ಟೇಜಿಗೆ ಬಂದಿದ್ದೀನೋ ಹಾಗೂ ಸಾಕಷ್ಟು ಪಾಠಗಳನ್ನು ಕೂಡ ನಾವು ವಯಸ್ಸಾದ ಹಾಗೆ ಕಲಿತಾ ಹೋಗ್ತೀವಿ. ಬೇರೆಯವರು ಕೂಡ ನಾವು ಮಾಡಿದ ತಪ್ಪುಗಳನ್ನು ಮಾಡ್ದೇನೆ ಅವರು ಸರಿಯಾದ ಡಿಸಿಷನ್ ಸರಿಯಾದ ಟೈಮಲ್ಲಿ ತೊಗೊಂಡ್ರೆ ಅವ್ರಿಗೆ ಒಳ್ಳೇದಾಗುತ್ತಲ್ವಾ. ಆದ ಕಾರಣದಿಂದ ಮಹಿಳೆಯರನ್ನೇ ಫೋಕಸ್ ಮಾಡಿ ವಿಡಿಯೋಗಳನ್ನು ಮಾಡಬೇಕು ಅನ್ನೋದು ಕೂಡ ಈ ಚಾನಲ್ನ ಉದ್ದೇಶ. ಇನ್ನು ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಅಂತ. ಇಲ್ಲಿ ಬೆಂಗಳೂರಲ್ಲಿ ನಾನು, ನಮ್ಮ ಮನೆಯವರು ಹಾಗೂ ಇಬ್ಬರು ಮಕ್ಕಳು ಇರ್ತೀವಿ. ನಮ್ಮ ಮನೆಯವರು ಒಂದು IT ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರೆ, ಅವರು ಬಿಸ್ನೆಸ್ ಡೆವಲಪ್ಮೆಂಟ್ ನೋಡ್ಕೋತಾರೆ. ನನಗಿಬ್ಬರು ಗಂಡು ಮಕ್ಕಳಿದ್ದಾರೆ. ಅಲ್ಲದೆ ನಮ್ಮ ಮಾವ ಅವರು ಸಿರ್ಸಿಯಲ್ಲೇ ಇರ್ತಾರೆ. ಇನ್ನು ನನ್ನ ಕಡೆ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಚಿಕ್ಕಪ್ಪ ಎಲ್ಲ ಜಾಯಿಂಟ್ ಫ್ಯಾಮಿಲಿ. ಅದೇ ಹೇಳಿದ್ನಲ್ವ, ಸಿರ್ಸಿಯಿಂದ 5 ಕಿಲೋಮೀಟರ್ ದೂರದಲ್ಲಿ ನಮ್ದು ಹಳ್ಳಿ ಇದೆ, ಅಲ್ಲಿ ಹಳ್ಳಿಯಲ್ಲಿ ಇರ್ತಾರೆ ಅವರೆಲ್ಲರೂ ಕೂಡ. ಇನ್ನು ಯಾವ ಥರದ ವಿಡಿಯೋಸ್ ಈ ಚಾನಲಲ್ಲಿ ಬರುತ್ತೆ ಅಂದರೆ, ಇದರಲ್ಲಿ ಬರೋ ಏನು ವಿಡಿಯೋಸ್ ಎಲ್ಲಾನು vlog ಫಾರ್ಮಲ್ಲೇ ಇರುತ್ತೆ. ಬಟ್ ನಾನು ದಿನಚರಿಯನ್ನು ಬೆಳಗ್ಗೆಯಿಂದ ಸಂಜೆವರೆಗೆ ಅದನ್ನೇ ತೋರಿಸ್ತಾ ಇರೋದಿಲ್ಲ. ಏನು ಕುಕ್ಕಿಂಗು, ಕ್ಲೀನಿಂಗು ಬಿಟ್ಟು ಅದರ ಹೊರತಾಗಿಯೂ ಕೂಡ ಪ್ರಪಂಚ ಇದೆ ಅಲ್ವಾ, ಆ ಪ್ರಪಂಚವನ್ನು ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಏನೇನು ಕಲ್ತಿದ್ದೀನಿ, ಲೈಕ್ ಫಿನಾನ್ಸಲ್ಲಿ ಇರ್ಬೋದು, ನೀವು ಹೇಗೆ ಸೇವ್ ಮಾಡಬೇಕು, ಹೇಗೆ ಅರ್ನ್ ಮಾಡಬೇಕು, ಮತ್ತು ಇಂಟರ್ವ್ಯೂಗಳಿಗೆ ಹೇಗೆ ಪ್ರಿಪೇರ್ ಆಗಬೇಕು, ಗೌರ್ಮೆಂಟ್ ಜಾಬ್ ರಿಲೇಟೆಡ್ ಕ್ವಶನ್ಸು, ಅವುಗಳಿಗೆಲ್ಲ ಕೂಡ ಒಂದು ಸೊಲ್ಯೂಷನನ್ನು ತರೋ ಪ್ರಯತ್ನ ನನ್ನ ವಿಡಿಯೋಗಳಲ್ಲಿ ಮಾಡ್ತೀನಿ. ಬಟ್ ಎಲ್ಲ ಕೂಡ vlog ಫಾರ್ಮಲ್ಲೇ ಇರುತ್ತೆ, ಅಂದರೆ ಬರೀ ಅದಕ್ಕೆ ರಿಲೇಟೆಡ್ ವಿಡಿಯೋಸ್ ಆ ಥರ ಮಾಡೋದಿಲ್ಲ. ನನ್ನ ದಿನಚರಿಯನ್ನು ತೋರಿಸ್ತಾ ಅದರ ಮಧ್ಯೆ ಮಧ್ಯೆ ನಾನು ಈ ವಿಷಯಗಳನ್ನು ಕೂಡ ಅಡ್ರೆಸ್ ಮಾಡ್ತೀನಿ.
ಸ್ಪೆಷಲಿ ಏನು ನನ್ನ ಮಕ್ಕಳ ಏಜಿನ ಹೆಣ್ಮಕ್ಳಿದ್ದಾರಲ್ಲ, ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವರಿಗೆ ಖಂಡಿತ ನನ್ನ ವಿಡಿಯೋಗಳನ್ನು ನೋಡೋದಕ್ಕೆ ಹೇಳಿ. ಸೊ ನನ್ನ ಬಗ್ಗೆ ಒಂದು ಬೇಸಿಕ್ ಇನ್ಫಾರ್ಮೇಷನನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ಇನ್ನು ಖಂಡಿತ ಬಹಳ ಜನರ ಮನಸ್ಸಲ್ಲಿ ಬಂದಿರ್ಬೋದು, ಏನಂದರೆ ಇವ್ರು ಯಾಕೆ ಕೆಲಸ ಬಿಟ್ಟರು ಅನ್ನೋದು, ಅಲ್ಲದೆ ಜಾಬ್ ರಿಲೇಟೆಡ್ ಏನು ಸಮಸ್ಯೆಗಳಿತ್ತಾ ಅದು ಇದು ಆ ರೀತಿ ಬಂದೇ ಬರುತ್ತೆ. ಅಲ್ಲದೆ ಯೂಟ್ಯೂಬ್ ಯಾಕೆ ಬಂದ್ರಿ, ಯೂಟ್ಯೂಬ್ ಹೇಗೆ ಮಾಡಬೇಕು, ಯೂಟ್ಯೂಬ್ ಯಾಕೆ ಮಾಡಬೇಕು ಇತ್ಯಾದಿ ಇತ್ಯಾದಿಗಳನ್ನು ನಾವು ಪ್ರತಿದಿನ ಒಂದೊಂದು ಟಾಪಿಕನ್ನು ಒಂದೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲ್ಲಿವರೆಗೆ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋವನ್ನು ಲೈಕ್ ಮಾಡಿ, ಒಂದೊಳ್ಳೆ ಕಮೆಂಟನ್ನು ಹಾಕಿ ಹಾಗೂ ನಿಮ್ಮ ಪರಿಚಯದವರೊಂದಿಗೆ ಶೇರ್ ಮಾಡಿ. ಅಕಸ್ಮಾತ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.